ಒಬ್ಬ ಮುದ್ದಾದ ರಾಜಕುಮಾರಿ ಮತ್ತೊಬ್ಬ ಬುದ್ಧಿವಂತ ರಾಜ್ಕುಮಾರ. ಆ ರಾಜ್ಕುಮಾರ ಹೇಗೆ ಅವಳ ಮನಸ್ಸನ್ನ ಗೆದ್ದು ಅವಳನ್ನ ಮದುವೆ ಆಗ್ತಾನೆ ಅನ್ನೋದನ್ನು ಈ ಕಥೆಯಲ್ಲಿ ಮುಂದೆ ನೋಡೋಣ. ಅರೆ, ಇದರಲ್ಲಿ ಮಾಯಾ ಕನ್ನಡಿಗೇನು ಕೆಲಸ, ಅದ್ಯಾಕೆ ಇಲ್ಲಿ ಬಂತು ತಿಳ್ಕೊಳ್ಳೋಕ್ಕೆ ಪೂರ್ತಿ ಕತೆ ಕೇಳಿ. ಹಾಯ್ ಫ್ರೆಂಡ್ಸ್, ಕತೆ ಕೇಳೋಕ್ಕೆ ಕರೆಕ್ಟ್ ಟೈಮ್ಗೆ ಹಾಜರಾಗಿರೋ Kinnaraloka ದ ಎಲ್ಲ ಸ್ನೇಹಿತರಿಗೂ ಸ್ವಾಗತ ಸುಸ್ವಾಗತ. ಇವತ್ತಿನ ನಮ್ಮ ಕತೆ ರಾಜಕುಮಾರಿ ಮತ್ತವಳ ಮಾಯಾ ಕನ್ನಡಿ. ಒಂದೂರಲ್ಲಿ ಒಬ್ಬ ರಾಜಕುಮಾರಿ ಇರ್ತಾಳಂತೆ. ಆ ರಾಜಕುಮಾರಿ ನೋಡೋಕ್ಕೆ ತುಂಬ ಸುಂದರವಾಗಿರ್ತಾಳಂತೆ. ಅಕ್ಕಪಕ್ಕ ಯಾವ ದೇಶಗಳಲ್ಲೂ ಅಷ್ಟು ಸುಂದರವಾಗಿರೋ ರಾಜಕುಮಾರಿ ಇರೋದಿಲ್ವಂತೆ. ಅವಳ ಹತ್ರ ಒಂದು ಮಾಯಾ ಕನ್ನಡಿ ಇರುತ್ತಂತೆ. ಆ ಕನ್ನಡಿಗಿರೋ ಶಕ್ತಿ ಏನಪ್ಪ ಅಂತಂದರೆ, ಅವಳು ಯಾರನ್ನೇ ನೋಡಬೇಕು ಅಂತ ನೆನೆಸ್ಕೊಂಡು ಆ ಕನ್ನಡಿಯಲ್ಲಿ ನೋಡಿದ್ರೆ ಅವ್ರು ಎಲ್ಲಿದ್ದಾರೆ ಅಂತ ತಿಳ್ಕೊಂಬಿಡ್ಬೋದಂತೆ. ಅಂತ ಒಂದು ಶಕ್ತಿ ಆ ಕನ್ನಡಿಗಿರುತ್ತೆ. ಹೀಗೆ ಇರುವಾಗ ಮಹಾರಾಜ ಅವಳಿಗೆ ಮದುವೆ ಮಾಡಬೇಕು ಅಂತ ತೀರ್ಮಾನ ಮಾಡ್ತಾನಂತೆ. ತೀರ್ಮಾನ ಮಾಡಿ ಅವಳಿಗೋಸ್ಕರ ಸ್ವಯಂವರ ಏರ್ಪಾಟು ಮಾಡ್ತಾನಂತೆ. ಅದಕ್ಕೆ ದೇಶ ವಿದೇಶಗಳಿಂದ ರಾಜ್ಕುಮಾರರೆಲ್ಲ ಬಂದಿರ್ತಾರಂತೆ. ಆವಾಗ ಅವಳು ಎಲ್ರಿಗೂ ಒಂದು ಷರತ್ತು ಹಾಕ್ತಾಳಂತೆ. ಏನಪ್ಪ ಅಂದರೆ, ಆ ಸ್ವಯಂವರದಲ್ಲಿ ಗೆಲ್ಲಬೇಕು ಅನ್ನೋದಾದರೆ ಮೊದಲು ಆ ರಾಜ್ಕುಮಾರ ಹೋಗಿ ಎಲ್ಲಾದರೂ ಆವಿಸ್ಕೊಂಡು ಕೂತ್ಕೋಬೇಕು. ಯಾರನ್ನು ಅವಳು ಕಂಡುಹಿಡಿಯೋದಕ್ಕೆ ಸಾಧ್ಯನೇ ಆಗೋದಿಲ್ಲ, ಅವರು ಆ ಸ್ವಯಂವರದಲ್ಲಿ ಗೆದ್ದ ಹಾಗೆ, ಅವರನ್ನು ನಾನು ಮದುವೆ ಆಗ್ತೀನಿ ಅಂತ ರಾಜ್ಕುಮಾರಿ ಹೇಳ್ತಾಳಂತೆ. ಸರಿ, ಎಲ್ಲ ರಾಜ್ಕುಮಾರರು ಒಪ್ಕೊಂಡು ಆ ಪ್ರಯತ್ನನ ಶುರು ಮಾಡ್ತಾರಂತೆ. ಮೊದಲನೇ ರಾಜ್ಕುಮಾರ ಬರ್ತಾನೆ. ಅವನು ತುಂಬ ವೇಗವಾಗಿ ಓಡ್ತಾ ಇರ್ತಾನಂತೆ. ಅವನು ವೇಗವಾಗಿ ಓಡಿ ಹೋಗಿ ಒಂದು ಬೆಟ್ಟದ ಮೇಲ್ಗಡೆ ಅವಸ್ಕೊಂಡು ಕುತ್ಕೊಂಡ್ಬಿಡ್ತಾನಂತೆ. ಆವಾಗ ರಾಜ್ಕುಮಾರಿ ಕನ್ನಡಿ ಮುಖಾಂತರ ನೋಡ್ತಾಳಂತೆ. ಅವನು ಆ ಬೆಟ್ಟದ ಮೇಲೆ ಕುತ್ಕೊಂಡಿರೋದು ಕಾಣಿಸ್ಬಿಡುತ್ತಂತೆ ಕನ್ನಡಿಯಲ್ಲಿ. ಆಮೇಲೆ ಅವನ್ನ ಕೂಡ ಕಂಡು ಹಿಡಿದ್ಬಿಡ್ತಾಳೆ. ಸೊ ಅವನು ಕಾಂಪಿಟೇಷನಲ್ಲಿ ಸೋತು ಹೋಗ್ತಾನೆ. ಸರಿ, ನೆಕ್ಸ್ಟ್ ಇನ್ನೊಬ್ಬ ರಾಜ್ಕುಮಾರ ಬರ್ತಾನಂತೆ. ಅವನಿಗೆ ನೀರಲ್ಲಿ ಬಹಳ ಹೊತ್ತು ಇರುವಂಥ ಶಕ್ತಿ ಇರುತ್ತಂತೆ. ಅವನೇನು ಮಾಡ್ತಾನೆ, ಅಲ್ಲೊಂದು ನದಿ ಇರುತ್ತೆ, ಆ ನದಿ ಒಳಗಡೆ ಹೋಗಿ ಅವಸ್ಕೊಂಡು ಕುತ್ಕೊಂಡ್ಬಿಡ್ತಾನಂತೆ. ಇವಾಗ ಮತ್ತೆ ರಾಜ್ಕುಮಾರಿ ಕನ್ನಡಿಯಲ್ಲಿ ನೋಡಿದಾಗ ಅವನು ನದಿ ಒಳಗಡೆ ಇರೋದು ಕಾಣಿಸ್ಬಿಡುತ್ತಂತೆ. ಹಾಗಾಗಿ ಅವನು ಆ ಕಾಂಪಿಟೇಷನಿಂದ ಸೋತೋಗ್ತಾನಂತೆ. ಸರಿ, ನೆಕ್ಸ್ಟು ಇನ್ನೊಬ್ಬ ರಾಜ್ಕುಮಾರ ಬರ್ತಾನಂತೆ. ಅವನಿಗೆ ಮಾಯಾಶಕ್ತಿ ಬೇರೆ ಇರುತ್ತಂತೆ. ಅವನೇನು ಮಾಡ್ತಾನೆ, ಮೋಡದೊಳಗಡೆ ಹೋಗಿ ಅವಸ್ಕೊಂಡ್ಬಿಡ್ತಾನಂತೆ. ಆ ರಾಜ್ಕುಮಾರಿ ಕನ್ನಡಿ ನೋಡಿದ ತಕ್ಷಣ ತುಂಬ ಈಸಿಯಾಗಿ ಕಂಡುಹಿಡಿದು ಬಿಡ್ತಾಳಂತೆ ಅವನು ಮೋಡದೊಳಗಡೆ ಇದ್ದಾನೆ ಅಂತ. ಹಾಗಾಗಿ ಅವನು ಕಾಂಪಿಟೇಷನಲ್ಲಿ ಸೋತೋಗ್ತಾನಂತೆ. ಕೊನೆಯದಾಗಿ ಒಬ್ಬ ಸಣ್ಣ ದೇಶದ ರಾಜ್ಕುಮಾರ ಇರ್ತಾನಂತೆ. ಅವನು ತುಂಬ ಯೋಚನೆ ಮಾಡ್ತಾನಂತೆ, ಏನು ಮಾಡೋದು ಇದರಲ್ಲಿ ಗೆಲ್ಲೋದಕ್ಕೆ. ಸರಿ, ಅವನು ತುಂಬ ಬುದ್ಧಿವಂತ ಬೇರೆ ಆಗಿರ್ತಾನೆ. ಅವನಿಗೊಂದು ಐಡಿಯಾ ಬರುತ್ತೆ. ಅವನೇನು ಮಾಡ್ತಾನೆ, ಆ ಕನ್ನಡಿ ಇರುತ್ತಲ್ಲ, ಆ ಕನ್ನಡಿ ಹಿಂದೆಯೇ ಹೋಗಿ ಅವಸ್ಕೋತಾನೆ.
ನೆಕ್ಸ್ಟು ರಾಜ್ಕುಮಾರಿ ಕಂಡುಹಿಡಿಯೋ ಸಮಯ ಬಂದಾಗ ಅವಳು ಕನ್ನಡಿಯಲ್ಲಿ ನೋಡ್ತಾಳಂತೆ. ಕನ್ನಡಿಯಲ್ಲಿ ನೋಡಿದ ತಕ್ಷಣ ಕನ್ನಡಿನ ಕಾಣುತ್ತಂತೆ. ಅವಳು ಎಷ್ಟೊತ್ತು ನೋಡಿದ್ರು, ಎಷ್ಟೊತ್ತು ಯೋಚನೆ ಮಾಡಿದ್ರೂ ಆ ಕನ್ನಡಿಲಿ ಕನ್ನಡಿ ಬಿಟ್ಟು ಬೇರೆ ಏನೂ ಕಾಣ್ತಾ ಇರಲ್ಲಂತೆ. ಕಡೆಗೂ ಅವಳಿಗೆ ಗೊತ್ತಾಗೋದೇ ಇಲ್ಲ ಅದ್ರ ಹಿಂದೆ ರಾಜ್ಕುಮಾರ ಇರ್ತಾನೆ ಅಂತ. ಕಡೆಗೆ ಕಾದು ಕಾದು ಸುಸ್ತಾಗಿ ಅವಳು ಹೇಳ್ಬಿಡ್ತಾಳಂತೆ, ನಾನು ಸೋತೋದೆ ರಾಜ್ಕುಮಾರ, ನೀನೇ ಗೆದ್ದೆ, ಎಲ್ಲಿ ಹೊತ್ಕೊಂಡಿದ್ಯಾ ಅಂತ ನನಗೆ ಗೊತ್ತಾಗ್ತಾ ಇಲ್ಲ, ಹೊರಗಡೆ ಬಾ ಅಂತ ಹೇಳ್ತಾಳಂತೆ. ಅವಾಗ ರಾಜ್ಕುಮಾರ ಅಲ್ಲಿಂದ, ನೀನು ನನ್ನ ಮದುವೆ ಆಗ್ತೀನಿ ಅಂತ ಹೇಳಿದ್ರೆ ಖಂಡಿತ ನಾನು ಆಚೆ ಬರ್ತೀನಿ ಅಂತ ಹೇಳ್ತಾನಂತೆ. ಅವಳು ಸರಿ ಆಯಿತು, ನಾನು ಸ್ವಯಂವರದ ನಿಯಮದ ಪ್ರಕಾರ ನಿನ್ನನ್ನೇ ಮದುವೆ ಆಗ್ತೀನಿ ಅಂತ ಹೇಳ್ತಾಳಂತೆ. ಆಗ ತಕ್ಷಣ ಅವನು ಕನ್ನಡಿ ಹಿಂದಿನಿಂದಾನೇ ಹೊರಗಡೆ ಬರ್ತಾನಂತೆ. ಅವಳು ಅವನ ಬುದ್ಧಿವಂತಿಕೆಗೆ ಮೆಚ್ಚಿ ಅವನನ್ನೇ ಮದುವೆ ಆಗ್ತಾಳಂತೆ. ಅವರಿಬ್ಬರು 100 ಕಾಲ ಸಂತೋಷವಾಗಿ ಬಾಳಿ ಬದುಕ್ತಾರಂತೆ.
ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ತುಂಬ ತುಂಬ ಇಷ್ಟ ಆಗಿದ್ದರೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ ಮುಂದಿನ Kinnaraloka ದ ಹೊಸ ವಿಡಿಯೋದೊಂದಿಗೆ.